ಅಲ್ಲಿ ಸ್ವಾಮೀಜಿ ಹೋರಾಟ ಮಾಡ್ತಾ ಇದ್ದಾರೆ, ಬೀದಿ ಕೂತಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ನೀನ್ ನಾಚಿಕೆ ಆಗಲ್ವಾ ನಿನ್ಗೆ? ಪೀಠದಲ್ಲಿ ಕೂರಕ್ ನೀನು ನಾಲಾಯಕ್. ನೀನು ಸಮಾಜದ ಕಾಗುಗಳಿಗೆ ಕೈ ಜೋಡಿಸಿ ಕೆಲಸ ಮಾಡು.
ಏ ಮೊಬೈಲ್ ತೆಗಿ.
ಪೀಠದಲ್ಲಿ ಕೂರ್ತೀಯ, ಪೀಠ ಕೂರ್ಸಿರೋದ್ ನಿನ್ನ ವಿರಾಜಮಾನ ಮಾಡ್ಲಿಕ್ಕಲ್ಲ, ಪಾದ ಪೂಜೆ ಮಾಡಿಸ್ಕೊಳಕ್ಕಲ್ಲ. ಸಮಾಜ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಬಂದು ಬೀದಿಗೆ ಬಂದು ಕೈ ಹಿಡಿಲಿಕ್ಕೆ ಹೋರಾಟ ಮಾಡು ಟು ಎ ಮೀಸಲಾತಿಗಾಗಿ. ನೀ ಟು ಎ ಮೀಸಲಾತಿ ನಮ್ಮ ಸಮಾಜದ ಕಟ್ಟ ಕಡೆಯ ಬಂಧುಗಳಿಗೆ, ಮಕ್ಕಳಿಗೆ, ಇಲ್ಲಿ ಇರ್ತಕ್ಕಂಥ ಶ್ರೀಮಂತರಿಗಲ್ಲ ಅದು, ರೈತರ ಮಕ್ಕಳಿಗೆ, ದೀನದಲಿತರ ಮಕ್ಕಳಿಗೆ. ನಾಚಿಕೆ ಆಗ್ಬೇಕು. ಪೀಠದಲ್ಲೇ ಕೂತು ಕತೆ ಹೇಳಲಿಕ್ಕಲ್ಲ ನೀನ್ ಪೀಠದಲ್ಲಿ ಕೂರ್ಸಿರೋದು. ನಿನಗೆ ಮನುಷ್ಯತ್ವ ಇದ್ರೆ ಹೋರಾಟಕ್ಕೆ ಧುಮುಕ್ಬೇಕು. ನಿನಗೇನಾದ್ರೂ ಕಳಕಳಿ ಇದ್ರೆ ಸಮಾಜದ ಬಗ್ಗೆ ಬೀದಿಗೆ ಬಂದು ಕರೆ ಕೊಟ್ಟು ನಾವು ನಿನ್ ಜೊತೆಲಿ ಬರ್ತೀವಿ ಹೋರಾಟಕ್ಕೆ, ಸಮಾಜ ನಿನ್ ಜೊತೆಲಿ ಇರುತ್ತೆ. ಇದರಲ್ಲಿ ಪಕ್ಷ ಭೇದ ಇಲ್ಲ, ವರ್ಗ ಭೇದ ಇಲ್ಲ. ಬಾ, ನೀವು ಬಂದು ಭಾಗವಹಿಸಿ ಕೆಲಸ ಮಾಡು ಸಮಾಜಕ್ಕೋಸ್ಕರ. ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಅವರನ್ನೇ ಅವರು ಅರ್ಪಿಸ್ಕೊಂಡಿದ್ದಾರೆ. ನನಗೆ ಪೀಠ ಬೇಕಾಗಿಲ್ಲ, ಸಮಾಜ ಬೇಕು, ಸಮಾಜ ಕಟ್ತೀನಿ, ಸಮಾಜಕ್ಕೋಸ್ಕರ ನಾನು ಪ್ರಾಣವನ್ನ ಕೊಡ್ತೀವಿ ಅಂತ ಹೇಳ್ತೀವಿ ನಾವು.
ಸಂಜು ಲೋಗೋ ಡೌನ್.
ಹಾಗಾಗಿ ನೀನು ಕೂಡ ಪ್ರಾಣ ಕೊಡು ಸಮಾಜಕ್ಕೋಸ್ಕರ, ಇತಿಹಾಸದಲ್ಲಿ ಉಳಿತೀಯ. ಇಲ್ಲದೇ ಇದ್ರೆ ಇತಿಹಾಸ ನಿನ್ನನ್ನು ಕ್ಷಮಿಸೋದಿಲ್ಲ, ಸಮಾಜ ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ ಹೇಳಲಿಕ್ಕೆ ಬಯಸ್ತೇನೆ.